ಎಲ್ಲ ಕರುನಾಡ ಕನ್ನಡ ತಾಯಿ ಮಕ್ಕಳಿಗೆ ಈ ಗಡಿನಾಡ ಕನ್ನಡಿಗ ಮಾಡುವ ನಮಸ್ಕಾರಗಳು. ಇವತ್ತು ಏನಪ್ಪ ಅಂದರೆ ನಮ್ಮ ಕಾಲೇಜಲ್ಲಿ ಕನ್ನಡದ ಕಲೋತ್ಸವ ಹಮ್ಮಿಕೊಂಡಿದ್ದು. ನಾವು ಅಲ್ಲಿಗೆ ಎಂಟ್ರಿ ಕೊಟ್ವಿ. ಕನ್ನಡದ ಕಂಪು ಎಲ್ಲಿ ನೋಡಿದ್ರು ಅರಳಿತ್ತು ಅನ್ನೋಕೆ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗೆ ಚೌಡಿ ಆಡಿಟೋರಿಯಂಗೆ ಎಂಟ್ರಿ ಕೊಟ್ವಿ. ಸ್ಟೇಜ್ ಮಾತ್ರ ಚಿಂದಿ. ನಾವ್ಯಾರಿಗೂ ಕಮ್ಮಿ ಇಲ್ಲ ಅಂತ ಕುಂದಿದ್ದೇನೋ. ನಾವೊಂಥರ ಹುಡುಗರು ಹೆಂಗೆ ಗೊತ್ತಾ, ಒಂದು ಜಾಗದಲ್ಲಿ ಇರೋ ಚಾನ್ಸೇ ಇಲ್ಲ. ಹಂಗಂದ್ಬಿಟ್ಟು ನಾವು ಹೊರಗಡೆ ಬಂದ್ವಾ, ಏನೋಪ್ಪ ಎಲ್ಲರೂ ಫೋಟೋ ತೆಗ್ಸಿದ್ದೆ ತೆಗ್ಸಿತ್ತು. ಹಂಗೆ ನಮ್ಮ ಫಾಲೋವರ್ಸ್ ಸಿಕ್ಕರು, ಫಾಲೋವರ್ಸ್ ಮಾತಾಡ್ಸಿ ನಂಗಂತೂ ಖುಷಿ ಆಗೈತು ಗೈಸ್. ಹಾಗೆ ನೆಕ್ಸ್ಟ್ ಹೋದ್ವಾ, ಏನಪ್ಪ ಎಲ್ಲ ಫೋಟೋ ತೆಗ್ಸಿದ್ದೆ. ಹಂಗೆ ನೆಕ್ಸ್ಟ್ ನಾ ಪಾರ್ಕ್ ಹೋದೆ. ಯಾಕೆಂದರೆ ಪಾರ್ಕಲ್ಲಿ ಕಲ್ ಕಲರ್ ಚಿಟ್ಟೆಗಳಿವೆ ಅಂದ್ಬಿಟ್ಟು ನೋಡೋಕೆ ಹೋದ್ನ. ಕಲ್ ಕಲರ್ ಚಿಟ್ಟೆಗಳು ರೀಲ್ಸ್ ಮಾಡಿದ್ದೆ ಮಾಡಿದ್ದು. ಹಂಗಾಸಿ ಫುಡ್ ಸ್ಟಾಲಿಗೆ ಬಂದ. ನಮ್ಮ ಮೈಕ್ಳು ಎಂಟುನೂರೈವತ್ತು ರೂಪಾಯಿ ಕೊಟ್ಬಿಟ್ಟು ಫುಡ್ ಸ್ಟಾಲ್ ಇಟ್ಟಿದ್ರು. ಹಂಗೆ ಫುಡ್ ಸ್ಟಾಲ್ ನೋಡಿದೆ, ಏನಪ್ಪ ಬೂಸ್ಟ್ ಪ್ಯಾಕೆಟು ಜ್ಯೂಸ್ನೆಲ್ಲ ಮಡಗಿದ್ದಾರೆ ಅಂದ್ಬಿಟ್ಟು ಬಂದ. ನೋಡಿದೆ ಗುರು, ಶಾಕ್ ಆದೆ ಒಂದು ಸೆಕೆಂಡು. ಹಂಗೆ ಏನು ಕಲರ್ ಕಲರ್ ಜ್ಯೂಸು ಅಂದ್ರೆ ಅದು ನೋಡಿದ್ರೆ ಸೋಡಾ. ಸೋಡಾನ ತಿರುಗಿಸಿ ತಿರುಗಿಸಿ ನನ್ನ ತಲೆನೇ ಒಂಥರ ತಿರುಗ್ಬಿಡ್ತು ಗೈಸ್. ಕುಲ್ಕಿದ್ದೆ ಕುಲ್ಕಿದ್ದೆ. ನಮ್ಮ ಅಭಿ ಪಾಸ್ತಾ ತಿಂದ್ಬಿಟ್ಟು ಸ್ಪೈರಲ್ ಪಾಸ್ತಾ ತಿಂದಿ ಅಂದ್ಬಿಟ್ಟು ನಮಗೆ ಜೋಕ್ ಮಾಡ್ತಾ ಇದ್ದ. ಹಂಗೆ ಬಂದ್ವಿ, ಗುಲಾಬ್ ಜಾಮೂನ್ ಮತ್ತು ಐಸ್ ಕ್ರೀಮ್ ಜೊತೆ ತಿಂದ್ವಿ. ಹಂಗೆ ಹೋದೆ ನಮ್ಮ ಮಧು ಜೊತೆ ಒಂದು ಸ್ವಲ್ಪ ಕ್ವಾಟ್ಲೆ ಕೊಟ್ಕೊಂಡು ಹಂಗೆ ಕರಣ್ ಸಿಗ್ದೆ. ಕರಣ್ ಒಂದು ಸ್ವಲ್ಪ ಆಟ ಆಡಿಸ್ಕೊಂಡು ನೆಕ್ಸ್ಟು ಎಲ್ಲ ಮುಗಿಸ್ಕೊಂಡು ನಮ್ಮ ನಮ್ಮ ಮಾಮ ಸಿಕ್ತ. ನಮ್ಮ ಮಾಮ ಕಿಸ್ಬಿಟ್ಟ. ಹಂಗೆ ನಮ್ಮ ಹುಡುಗರನ್ನೆಲ್ಲ ಮಾತಾಡ್ಸ್ಕೊಂಡು ಡಿ ಜೆ ನೈಟ್ಗೆ ಹೋದ್ವಿ. ಡಿ ಜೆ ಮುಗಿಸ್ಕೊಂಡು ಹೊರಗಡೆ ಬಂದ್ವ. ನಾವು ಯಾರಿಗೂ ಕಮ್ಮಿ ಇಲ್ಲ, ನಾವು ಒಂದೆರಡು ಸ್ಟೆಪ್ ಹಾಕಿದ್ವಿ ನೋಡಿ. ಇವತ್ತಿನ ಕತೆನ ಇಷ್ಟೇ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಮತ್ತೆ ಸಿಗುವ.